ಅದಕ್ಕೆ ನೋಡೋಣ ಪ್ರತಿಯೊಂದು ನಾನು ಸಮೇತ ಮೆಂಬರ್ ಸಮೇತ ಇರ್ತೀವಿ ಇವತ್ತು ಡಿಪಾರ್ಟ್ಮೆಂಟ್ ತಿನ್ನಿಂದ ಒಬ್ರು ಕೂಡ ಬರ್ತಾರೆ ಇಲ್ಲಿರೋ ಸ್ಟಾಫನ್ನು ಕೇಳಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಜಾತ್ರೆ ದಿವಸ ಅಟ್ಲೀಸ್ಟ್ ಇಲ್ಲಿ ಯಾರಾದರೂ ಏನಾದರೂ ನೋಡ್ತಾ ಇದ್ರೆ ಅಲ್ಲಿ ನೋಡ್ಕೊಳ್ಳೋರು ಕೂಡ ಇರಲ್ಲ ಅವರಷ್ಟು ಅವರು ಇರ್ತಾರೆ ಯಾರೇ ಆಗಿ ಜಾತ್ರೆ ದಿವಸ ಕಣ್ಣಾಯಿಸೋರು ಇರಲ್ಲ ಮುಕ್ತಾದ್ದಕ್ಕಿ ಮೇಲೆ ಎಲ್ಲಿ ಹೋಗ್ತಾ ಇದಾರೆ ಎಲ್ಲಿ ಬರ್ತಾ ಅದು ಕೂಡ ಆ ಸ್ಟಾಫ್ ಕೂಡ ಇರಲ್ಲ ಏನಾಗಿದೆ ಬಿದ್ದು ದುಡ್ಡು ಹಾಕಿ ಕೈಯಿಂದ ದುಡ್ಡು ಹಾಕಿ ಜಾತ್ರೆ ಚೆನ್ನಾಗಿರ್ಬೇಕಂತ ಮಾಡೋದು ನಾನು ಇಲಾಖೆಯವರು ಯಾರೋ ಬೇರೆಯವರು ಕಂದ್ರೆ ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟು ಅವ್ರು ಹೋಗಿ ಅವ್ರಿಗೆ ಆರೋ ಹಾಕಿ ಬಿಲ್ಡೋದು ಇವರು ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಕೆಲಸ ಮಾಡಿ ಯಾರಿಗೂ ತೊಂದರೆ ಆಗ್ದಂಗೆ ಕಾಪಾಡ್ಕೊಳ್ದು ನಮಗಿದ್ರೆ ಇವ್ರು ಅವತ್ತಿನ ದಿವಸ ಅವ್ರು ಯಾರೋ ಬರ್ತಾರೆ ಇವ್ರು ಯಾರೋ ಬರ್ತಾರೆ ಅವ್ರು ದೊಡ್ಡಾರ ಇವ್ರು ದೊಡ್ಡ ಯಾಕಂದ್ರೆ ಅವ್ರ ಹತ್ರ ಸೇರಿಸ್ಕೊಬೇಕಲ್ಲ ಸೇರಿಸ್ಕೋಬೇಕಲ್ಲ ಅವತ್ತು ಪರಿಸ್ಥಿತಿ ಹಂಗಾಗಿದೆ ಆಯ್ತು ಈ ಸರಿ ಆಗೋದು ಬೇಡ ಟೋಟ್ಲ್ ಈ ಸರಿ ಪಂಚಾಯತ್ ಅಲ್ವಾ ಅದೇನಾಗುತ್ತೋ ಖಂಡಿತ ಈ ಸರಿ ಬಾಗ್ಬಿಡಿ ಜನ ಕಡೆಯಿಂದ ಸಾವಿರ ಜನ ಕಡೆಯಿಂದ ನಮ್ಗೆ ಏನು ತೊಂದರೆ ಆಗ್ದಂಗೆ ನಡೆಸ್ಕೊತಕ್ಕಂಥ ಜವಾಬ್ದಾರಿ ನಮ್ದಾಗ್ತದೆ ಯಥಾ ಪ್ರಕಾರವಾಗಿ ಇಲಾಖೆಗಳಿಂದ ಏನೇನು ಮುಂದುವರ್ಸ್ಕೊಂಡೋಗಿದ್ವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ ಈ ಸರಿ ತಹಸೀಲ್ದಾರ್ ಈ ಓವರು ಕೂಡ ಹತ್ರ ನಿಂತು ಇನ್ನು ಪೊಲೀಸ್ ಇಲಾಖೆ ನಿಮ್ಮ ಲಾಸ್ಟ್ ಇಲಾಖೆ ಅವರಿಂದನೇ ಜಾತ್ರೆ ನಾನು ನಿಮ್ಮ ಮುಂದೆ ಹೇಳ್ಬಾರ್ದು ಸರ್ ಆ್ಯಕ್ಚುಲಿ ವಿಟಲ್ ತುಂಬ ವರ್ಕ್ ಮಾಡ ಇಲ್ಲೇ ವಿಟ್ಟಲು ಅನಷ್ಟು ಹೇಳ್ತಾ ಇದೀನಿ ತುಂಬ ವರ್ಕ್ ಮಾಡಿದ್ರು ನಿಮ್ಮಿಂದ ನನಗೆ ಒಳ್ಳೆ ಹಚ್ಬಿತ್ತು ಆದ್ರಲ್ಲಿ ಮನೆ ಜಾತ್ರೆಯಿಂದ ಸತ್ಯサー ಇವರಿಂದ ನಾವು ಒಳ್ಳೆ ಸು ಬಂದಿತ್ತು ಇವನ್ ಆವನಿ ಅಲ್ಸಾ ನಿಮ್ಮಿಂದ ಬಂದಿತ್ತು ಈ ವರ್ಷ ಕೂಡ ಅದನ್ನ ಮುಂದುವರಿಸಿ ಎಫೆಕ್ಟ್ ಆಗದಂಗೆ ಆ ಕಾರ್ಯಕ್ರಮ ಮುಗಿಸ್ಕೊಡಬೇಕು ಓಕೆ ಇಲ್ಲಿ ಮಾಮೂಲಿ ಒಂದು ಕಮಿಟಿ ಮತ್ತು ಇವರು ಯಾರು ಅರ್ಚಕರು ಒಂದಸಾರಿ ನಾವುサル ಗೆಟ್ ಮಾಡ್ಕಬೇಕು ಕೂತ್ಕೋಬೇಕು ಅದು ಕೂತ್ಕೋಬೇಕು ಸರ್ ಅದು ಸಾಲ್ವ್ ಆಗಲ್ಲ ಕೂತ್ಕೋಬೇಕು ಕೂತ್ಕೋಬೇಕು ನನಗೂ ಯಾಕ ಸಾಕೆ ಯಾವ್ದು ಯಾವುದು ಮಾಡ್ಬೇಕು ಅದನ್ನ ಹಬ್ಬ ಹಾಕ್ಬಿಡ್ರಿ ಹಬ್ಬ ಹಾಕ್ತೀನಿ ನಾನು ಬರ್ತೀನಿ ನಮಗೆ ಗೊತ್ತಿದ್ದಂಗೆ ಒಂದು ಹತ್ತು ಜನ ನಾನು ಕೈ ಕೊಟ್ರೆ ಎಲ್ಲೆಲ್ಲಿ ಯಾರೇನು ಕೆಲಸ ಮಾಡಿಸ್ಬೇಕು ಎಲ್ಲ ನಾನು ಮಾಡಿಸ್ತೀನಿ ಕಮಿಟಿಯಿಂದನೋ ರೆವಿ ಡಿಪಾರ್ಟ್ಮೆಂಟ್ ಕಡೆಯಿಂದನೋ ನಂಗೆ ಒಂದ್ ಹತ್ತು ಜನ ಕೊಟ್ಟರೆ ನಾನೇ ಇದ್ದು ಎಲ್ಲ ಮಾಡಿಸ್ತೀನಿ ಯಾರನ್ನೂ ಕೈ ಕಾಲಿ ಕೊಡೋದು ಎಲ್ಲ ಕೊಟ್ಟು ಮಾಡ್ಬೇಕು ಬಟ್ ಕೈಮಿಂಗ್ ಬರಲ್ಲ ಇಲ್ಲ ಇರಪ್ಪ ಅದ್ ಹತ್ತು ಜನ ಕೊಡಬೇಕಾಗಲ್ವಾ ಗ್ರಾಮ ಸಹಾಯವ್ರ

ಎಕ್ಸ್ಟ್ರಾ ಸರ್ ಇದು ಅಧ್ಯಕ್ಷರು ಆ ಕೆಲಸ ಮಾಡಿಸಿದ್ದಾವೆ ಅವರ್ಯಾರು ಇವರಿಂದ ಮಾಡಿಸಿ ಎಮ್ ಎಲ್ ಸಿ ಇಲ್ಲ ಅಂತೇಳಿ ಅದನ್ನು ನೀವು ತಪ್ಪು ಕೇಳ್ಕೊಂಬೇಡೋದು ಕೆಲಸ ಮಾಡಿ ಸರ್ ಇಲ್ಲ ಹೋಗ್ಲೆಲ್ಲ ಇನ್ಚಾರ್ಜ್ ತೊಗೊಂಡ್ಬಿಡಿ ನಮ್ಗೆ ಏನು ಬೇಡ ನಮ್ಗೆ ಏನು ಬೇಡ ನಮ್ಗೆ ಬಂದೋಗ್ತೀವಿ ದೇವಸ್ಥಾನಕ್ಕೆ ನೀವು ಅದು ಮಾಡೋದಿಲ್ಲ ಅವನ ಯಾವನ ಕೇಳ್ಬಿಟ್ಟು ಅದಾಗ್ತೀರಿ ಯಾರು ಕೇಳ್ಕೊಂಡು ತರ್ತೀರಿ ಏನು ತರ್ತೀರಿ ನಮ್ಗೆ ಒಂದು ಜಮ್ಮನ ಗಮನಕ್ಕಾದ್ರೂ ಬರಬೇಕಲ್ಲ ಸರ್ ಅದನ್ನು ಅಟ್ಲೀಸ್ಟ್ ನಾನು ಇದ್ರೆ ಮಾಡ್ತಾಯಿದ್ದೆ ಯಾವನ ಯಾವ ದಾರಿ ಬರ್ತು ನೀವು ಅಗ್ದಾಕ ಹೋಗ್ಬಿಟ್ಟೆ ಹುಳು ಹುಟ್ಟು ಸರ್ ಯಾರು ಮುಟ್ಟಿದ್ರೆ ಮೊನ್ನೆ ಯಾರು ಸರ್ ಮುಗಿಸುತ್ತೆ ಯಾರು ಸರ್ ರೆಸ್ಪಾನ್ಸ್ ಪಟ್ಟಿಯಲ್ಲ ಸರ್ ಯಾರು ಸರ್ ರೆಸ್ಪಾನ್ಸ್ ಪಟ್ಟಿ ಅದಕ್ಕೆ ಎಂಟು ವರ್ಷ ಮುಗು ಹೋಗ್ಲಿ ಇನ್ನೊಂದು ಕೆಲಸ ಮಾಡೋಣ ಪ್ರೈವೇಟಾಗಿ ಮಾಡೋಣ ಸುಮ್ಮನೆ ಯಾಕೆ ಪ್ರೈವೇಟ್ ಮಾಡ್ಬಿಡೋಣ ದೇವಸ್ಥಾನ ಅದಲ್ಲ ದೇವ್ರ ವಿಚಾರದಲ್ಲಿ ಕಾಡಕ್ಕೆ ಬಂದರೆ ಇನ್ನು ಏನು ಆಗ್ಬೇಕಂತ ಹೇಳಿ ಸರ್ ಹೋಗ್ಲಿ ಒಂದು ವರ್ಷದಷ್ಟು ಹೇಳಿ ಸುಬ್ರಹ್ಮಣ್ಯ ಒಂದು ವರ್ಷ ಅಲ್ಲಿ ಅವತ್ತು ಸೇರ್ಕೊಂಡು ಯಾರು ಎಚ್ ಮಾಡಿ ಯಾರು ಗ್ಯಾರಂಟಿ ಅದೇ ಅವರು ಮಾಡ್ತೀವಿ ಅಂತ ಅರ್ಥದಲ್ಲಿ ನೆನೆಸಿಬಿಟ್ರೆ ನಾನು ಚಂದ್ರೇಗೌಡನೂ ಕೇಳಿದೆ ನಾನು ಮನೇಲಿ ಮಾಡ್ತಿದ್ದೆ ಈ ಥರ ಅರ್ಧದಲ್ಲಿ ಬಿಟ್ಬಿಟ್ಟಿದ ಅಲ್ಲಿ ಹಿಂಗೆ ಮಾಡಿದ್ವಿ ಅಂದರೆ ನಾನು ಮಾತಾಡ್ತಿದ್ದೀನಿ ನಾವು ಬೇಕಾದ್ರೆ ದೇವಸ್ಥಾನ ಕಡೆಯಿಂದ ಕೂಡ ಫಂಡ್ಸ್ ಕೊಡ್ತೀವಿ ನೀವು ಮಾಡ್ಬಿಡ್ಬೇಕಾದ್ರೆ ಯಾವ ಫಂಡ್ ದೇವಸ್ಥಾನ ದೇವಸ್ಥಾನದಿಂದ ಅದ ಅಭಿವೃದ್ಧಿ ಕಾಮಗಾರಿ ಅಂತ ಎಸ್ಟಿಮೇಟ್ ಮಾಡ್ಬೇಕಾದ್ರೆ ಮಾಡಿಸ್ಬಿಡೋದು ಅದೇ ನಮ್ದು ದುಡ್ಡು ಕೂಡ ನೀವೇನ್ ಬೇಕಾ ದುಡ್ಡಿದೆ ಅದು ಕೂಡ ನೀವೇ ಬೇಕು ನಿಮ್ಗೆ ಯಾರಿಗೆ ಪರ್ಮಿಷನ್ ಕೊಟ್ಟಿದ್ದೀವಲ್ಲ ಮೇಡಮ್ ನೀವು ಕೂಡ ಹೇಳ್ತಾ ಇದ್ರಿ ನನ್ಗೆ ತುಂಬಾ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ ನೀವೇನು ಅನ್ಕೊಂಡ ನಿಮ್ಮ ನಿಮ್ಮನ್ನ ಇದು ಮಾಡ್ಬೇಕಾಗುತ್ತೆ ನನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ

ಅಲ್ಲ ಅಲ್ಲ ಇವಾಗ್ ಇರೋದ್ರಿಂದ ಮಾಡ್ಕೊಳಕ್ಕೆ ಇವರು ಯಾವ ಧಾರ್ಮಿಕ ಬಂದು ಹಾರಾಕಕ್ಕೆ ಜಾತ್ರೆ ಬೇಕೋ ಕಮರ್ಷಿಯಲ್ ಆಗಿದೆ ಗೊತ್ತೇನು ಪ್ರತಿಯೊಂದು ಎಮ್ ಎಲ್ ಎ ನಮ್ಮನ್ನು ಬೈತೀರಿ ಏನ್ ಹೇಳ್ತೀವಿ ಗೊತ್ತಿರಂಗಿಲ್ಲ ಇವ್ರಿಗೆ ಅಜೆಕ್ ಯಾವ ಪರ್ಮಿಸ್ ಕೊಟ್ಟಾರ ಯಾವ ಹಾಕೋಲ್ಲಿ ಸಾರ್ವಜನಿಕರು ಊಸ್ಕೊಳ್ಳೋದು ನಾವು ಬೆನ್ಪಿಸಿ ಇವರು ಇವ್ರು ಹೇಳೋದಂತ ಇಪ್ಪತ್ತೈದು ವರ್ಷ ಕೊಡಿದ್ರು ಮಾಡೋ ಅಂತ ಹೇಳ್ತದೆ ಕೇಳಕ್ಕೆ ಇವರಾರು ಮಾಡಕ್ಕೆ ಅವರಾರು ಒಂದು ಜೋಟಕ್ಕೆ ಮಕ್ಕ ಮಗಕ್ಕೆ ಹೋಗ್ಬಿಟ್ಟು ಮತ್ತೆ ಮಾತಾಡ್ತಾರೆ ಆ ದುರ್ಗಾಯಿಂದ ಬಂದ ಮುಳುಭಾಗ ತಾಲೂಕು ಮಾನವನ ತಗೊಂಡೋದ್ವಿ ಆ ಮಗು ಹೋಗ್ಬಿಟ್ಟಾಗ ಯಾರು ಇರೋಣ ಮಗುಗೆ ಅಲ್ಲ ಸರ್ ನೀವು ಅಲ್ಲಿ ಪಾಚಿ ಎಲ್ಲ ಇತ್ತಲ್ವಾ ಅದ ಇದ್ರಲ್ಲಿ